ಇದು RIGHT WAY NEWS.
ನ್ಯಾಯದ ದಿಕ್ಕು ಮಾಹಿತಿಯ ಹಕ್ಕು, Direction of law and rights of information ಅದಲ್ಲ. ಸೊ ಅದೇ ರೈಟ್ ಟು ಇನ್ಫಾರ್ಮೇಷನ್ ಪ್ರಮುಖವಾದಂಥ ವಿಷಯವನ್ನು ಇಲ್ಲಿ ಸಂಯೋಜಿಸಿದ್ದಾರೆ. ಇದರ ವೇದಿಕೆಯಲ್ಲಿ ನಮ್ಮ ಗ್ರಾಹಕರಗಳ ಹಕ್ಕು ಮತ್ತು ಮಾಹಿತಿ ಹಕ್ಕು ತಜ್ಞರು ಶ್ರೀ ಮುರಳೀಧರನ್ ಅವರಿದ್ದಾರೆ. ಮತ್ತು ಮಾ ಮಾಹಿತಿ ಹಕ್ಕು ಅಧ್ಯಯನದ ಅಧ್ಯಯನದ ಕೇಂದ್ರದಿಂದ ಶ್ರೀ ವೀರೇಶ್ ಬೆಳ್ಳೂರವರಿದ್ದಾರೆ. ಮತ್ತು ಪತ್ರಿಕಾ ಸ್ನೇಹಿತರು ಇದ್ದಾರಾ ಏನೋ ಗೊತ್ತಿಲ್ಲ, ಇದ್ದಾರಾ ಇಲ್ಲೋ? ಇದ್ದಾರಾ? ಹಾಂ, ಇದ್ದಾರೆ ಇದ್ದಾರೆ. ಬೆಳಗಿನ ಸೆಷನ್ಗೆ ಬರಬೇಕಾಗಿತ್ತು ನಾನು, ನನಗೆ ಹೇಳಿದರು ಒಂದು ಐದು ನಿಮಿಷ ಬಂದು ಹೋಗಿ ಅಂತ ಹೇಳಿ ನಮ್ಮ ನಾಗರಾಜ್ ಅವರು ಹೇಳಿದರು. ನನಗೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಪ್ರೋಗ್ರಾಮ್ಸ್ ಇರೋದ್ರಿಂದ ನಾನು ಎಷ್ಟೊತ್ತಾದರೂ ಹೋಗಿ ಈ ಕಾರ್ಯಕ್ರಮದಲ್ಲಿ ನನ್ನ ಉಪಸ್ಥಿತಿಯನ್ನು ಒಂದು ಮುದ್ರೆ ಒತ್ತಬೇಕು ಅಂತ ಬಂದಿದ್ದೀನಿ. ನಿಮ್ಮನ್ನೆಲ್ಲ ನೋಡಿದಾಗ highly bright face bright face ಇದೆ. ಕಾರಣ ಏನು ಅಂದರೆ, ಈ ಸಬ್ಜೆಕ್ಟ್ಗಳು ಮಾತಾಡಬೇಕು ಅಂದರೆ ನೈತಿಕತೆ ಇರಬೇಕು. ನಿಮ್ಗೆ ನೈತಿಕತೆ ಬರಬೇಕು ಅಂದರೆ ಹೋರಾಟ ಇರಬೇಕು. ಹೋರಾಟದಿಂದ ಬಂದಿದ್ದರೆ ನಿಮಗೆ ವ್ಯಕ್ತಿತ್ವ ಇದೆ, ಪರ್ಸನಾಲಿಟಿ. ಇವೆಲ್ಲ ಇರೋದ್ರಿಂದ ಇದನ್ನು ಮಾತಾಡೋಕ್ಕೆ ಸಾಧ್ಯ. ಓದ್ಕೊಂಡು ಭಾಷಣ ಮಾಡೋದೇ ಬೇರೆ, ಪುಸ್ತಕದಲ್ಲಿರೋ ಮಾಹಿತಿಗಳ ಸಂಗ್ರಹ ಮಾಡಿ ಉಪನ್ಯಾಸ ಕೊಡೋದೇ ಬೇರೆ, ನಿಜವಾಗಿ ಇದರ ಬಗ್ಗೆ ಧ್ವನಿ ಎತ್ತದೇ ಬೇರೆ. ನೀವು ನಿಜವಾಗಲೂ ಹೋರಾಟ ಮಾಡಿ ವ್ಯಕ್ತಿತ್ವವನ್ನು ಗಳಿಸ್ಕೊಂಡು ನೈತಿಕತೆಯನ್ನು ಪಡೆದಿದ್ದರೆ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ. ಸೊ ಆದ್ದರಿಂದ ನನಗೆ ಎಷ್ಟು ನೈತಿಕತೆ ಇದೆ ನಿಮ್ಮ ಮುಂದೆ ಮಾತಾಡೋಕ್ಕೆ ಗೊತ್ತಿಲ್ಲ. ನನ್ನ ಕಾನ್ಷಿಯಸ್ಸಿಗೆ ಕೇಳಿದಾಗ ಇತರರಿಗೆ ಕಂಪೇರ್ ಮಾಡಿದ್ರೆ I am little okay ಅಂತ ಅನಿಸಿದೆ ನನಗೆ. ತೀರಾ ಕೆಟ್ಟೋಗಿಲ್ಲ ನಾನು, little okay because I am in public life ಅಂತ ಅಂತ ನನಗೆ ನನ್ನ ಕಾನ್ಷಿಯಸ್, ಯಾರು ಏನು ಹೇಳ್ತಾರೋ ಗೊತ್ತಿಲ್ಲ, ನನ್ನ ಕಾನ್ಷಿಯಸ್ ಏನಾದ್ರು ಮಾಡಿದ್ರೆ ನನ್ನ ಕಾನ್ಷಿಯಸ್ಸು ಏನು ತಿಳ್ಕೊತಾರೋ, ತಪ್ಪಾಗುತ್ತೋ, ನನ್ನ ನಿರ್ಧಾರ ಬೇರೆಯವ್ರಿಗೆ ಅನ್ಯಾಯ ಆಗುತ್ತೋ, ಅಟ್ಲೀಸ್ಟ್ ಆ ಥರ ಕಾನ್ಷಿಯಸ್ಸು ಒಳಗಡೆ ಒಂದೊಂದು ಸರಿ ನನಗೆ ಎಚ್ಚರಿಕೆ ಮಾಡ್ತಾ ಇರ್ತದೆ. ಸೊ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತರ ಹಿತಕಾರಿಣಿ ಸಭಾ ಅಂತ ಒಂದು ಸಂಘಟನೆಯನ್ನು ಕಟ್ತಾರೆ.
ಯಾರ್ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದರು, ಯಾರ್ಯಾರು ಅನ್ಯಾಯಕ್ಕೆ ಒಳಗಾಗಿದ್ದರು, ಯಾರ್ಯಾರಿಗೆ ಕಾನೂನು ನೆರವಿನಿಂದ ದೂರ ಇದ್ದರು, ಅವರೆಲ್ಲರೂ ಸಂಘಟಿತರಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಮಾಡಿ ಅಂತ ಹೇಳ್ಕೊಟ್ಟಿದ್ರು ನೈನ್ಟೀನ್ ಟ್ವೆಂಟಿ ಫೋರಲ್ಲಿ. ನೂರು ವರ್ಷ ಆಯಿತು ಆ ಸಂಘಟನೆ ಕಟ್ಟಿ. ಆ ಒಂದು ಶಿಕ್ಷಣ ಸಂಘಟನೆ ಹೋರಾಟದ ಕೆಳಗಡೆ ಬೇಕಾದಷ್ಟು ಹೋರಾಟಗಳು, ಸೋಷಿಯಲ್ ಮೂವ್ಮೆಂಟ್ಸ್ ಇಡೀ ದೇಶದಲ್ಲಿ ನಡೆದಿದ್ದಾವೆ. ಅದನ್ನು ಹತ್ತಿಕ್ಕಬೇಕು ಅಂತ ನೈನ್ಟೀನ್ ಟ್ವೆಂಟಿ ಫೈವ್ಲಿ ಇನ್ನೊಂದು ಸಂಘಟನೆ ಹುಟ್ಟುತ್ತೆ, ಅದು ಆರ್ ಎಸ್ ಎಸ್. ಆ ಡಿನೇ ಮಾಡಬೇಕಲ್ಲ ಇವರು, ಸಮಾನತೆ, ಸಮಾನ ಅವಕಾಶಗಳು, ಸಮ ಸಮಾಜದ ನಿರ್ಮಾಣ, ಈ ಉದ್ದೇಶಗಳನ್ನು ಹತ್ತಿಕ್ಕಲಿಕ್ಕೆ ಒಂದು ಸಂಘಟನೆ ಹುಟ್ಟುತ್ತೆ. ಇದಕ್ಕೆ ಪೂರ್ವ ಅದು ನೂರು ವರ್ಷ ಆಯಿತು. You should study both. ನಾನು ಹೇಳಿದ್ದೆ ಸರಿ ಅಂತಕ್ಕಿಂತ it's merits and demerits. ಯಾರು ವಿರುದ್ಧ ಇದ್ದಾರೆ ಅಂದ ತಕ್ಷಣ ನೆಗ್ಲೆಕ್ಟ್ ಮಾಡಿದೆ, we should know, understand and study. So ಆವಾಗ ಮಾತ್ರ ಇದಕ್ಕೆ ಬರೋಕ್ಕಾಗುತ್ತೆ. ಈಗ ಮಾಹಿತಿ ಹಕ್ಕು ಅನ್ನೋದು ಯಾಕೆ ಬಂತು? ಕೆಲವು ವಿಷಯಗಳು ಗೌಪ್ಯತೆಯಿಂದ ಕೂಡಿದ್ದ ಆರಾಧನೆ. ನಮ್ಮ ಕಾನ್ಸ್ಟಿಟ್ಯೂಷನು ಎಲ್ಲರಿಗೂ ಓಪನ್ ಆಗಿದೆ. ಭಾರತದ ಪ್ರತಿ ಜನಸಾಮಾನ್ಯರಿಗೆ ತಿಳಿಬೇಕು. ಸಂಪತ್ತು ಕೆಲವ್ರ ಕಡೆ ಕ್ರೋಢೀಕರಣ ಆಗಬಾರ್ದು. ಪಾರದರ್ಶಕವಾದಂಥ ಪ್ರಾಮಾಣಿಕವಾದಂಥ ತೀರ್ಮಾನಗಳು, ಚರ್ಚೆಗಳು ಜನರಿಗೆ ತಲುಪಬೇಕು ಅನ್ನೋದು ಸಂವಿಧಾನದ ಆಶಯ ಮತ್ತು ಉದ್ದೇಶ. ಇದನ್ನು ಮನಗಂಟಂಥ ಮನಮೋಹನ್ ಸಿಂಗ್ ಅವರು ಟೂ ತೌಸಂಡ್ ಫೋರ್ಟೀನಲ್ಲಿ ರೈಟ್ ಟು ಇನ್ಫಾರ್ಮೇಷನ್ ಕಾಯ್ದೆಯನ್ನು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಅವರು ಕಾಯ್ದೆಯನ್ನು ಮಾಡಿದ್ರು. ಸೊ ಟೂ ತೌಸಂಡ್ ಫೋರ್ಟೀನಲ್ಲಿ second U P A, Manmohan Singh ಅವರು ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿದೆ. ಫೈವಲ್ಲಿ ಆ್ಯಕ್ಟ್ ಬಂತು, U P A second act ಅವಾಗ ಬಂತು. ಇದು ನನಗೆ ಅವ್ರು ಮನಮೋಹನ್ ಸಿಂಗ್ ಅವರು ಹೇಳೋಕ್ಕೆ ಅದು ಹೇಳಿದೆ. ಸೊ ಅದು ಕಾಯ್ದೆ ಕಾಯ್ದೆ ಬರೋಕ್ಕಿಂತ ಹಿಂದೆ ಯಾರು ಏನೇನು ಮಾಡ್ತಾರೆ, ಏನು ತೀರ್ಮಾನ ಏನು ಅಂತ ಒಬ್ರಿಗೂ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಈಗ ಯಾರೇ ಒಂದು ಅರ್ಜಿ ಕೊಟ್ಟರೆ ಅವ್ರಿಗೆ ಕಡ್ಡಾಯವಾಗಿ ಅವ್ರಿಗೆ ಮಾಹಿತಿಗಳನ್ನು ಒದಗಿಸಲೇಬೇಕು. ಅದು ನಾನಿರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ಬೋದು, ಯಾರಾದರೂ ಇರ್ಬೋದು. ಎಷ್ಟೊಂದು ಟ್ರಾನ್ಸ್ಪರೆನ್ಸ್ ಆಗಿದೆ ಕಾಯ್ದೆ ಮತ್ತು ಪ್ರಾಮಾಣಿಕತೆ ನಿರ್ಧ ನಿರ್ಧಾರಕ್ಕೆ ಪ್ರೇರಣೆ ಆಗಿರ್ತಕ್ಕಂಥ ದೊಡ್ಡ ಬದಲಾವಣೆಯ ಕ ಕ್ರಾಂತಿಕಾರಕ ಅಂತ ಒಂದು ಕಾಯ್ದೆ ಇದು.
A revolutionary act that was brought in during U P A government first in the year two thousand five by Manmohan Singh as Prime Minister of India. ಅದು ಬಂದ ಮೇಲೆ ಅನೇಕ ತೀರ್ಮಾನಗಳು, ತಪ್ಪು ನಿರ್ಧಾರಗಳು, ಅದನ್ನು ನೀವು ಹಗರಣ ಅಂತಿರೋ, ಭ್ರಷ್ಟಾಚಾರ ಅಂತಿರೋ, ಸ್ವಜನ ಪಕ್ಷಪಾತ ಅಂತಿರೋ, ಹೇಗೆ ಹೇಳ್ತಿರೋ, ಸರ್ಕಾರದ ನಿರ್ಧಾರಗಳು ಕಾನೂನಿಗೆ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾಗ ಜನ ಹೇಗೆ ಸಂಘಟಿತರಾಗಿ ಅದರ ವಿರುದ್ಧ ಧ್ವನಿ ಮಾಡ್ತಾರೆ ಅಂಥದ್ದು ಘಟನಾವಳಿಗಳ ಮೂಲಕ ಗೊತ್ತಾಗಿದೆ. ಈ ಕಾಯ್ದೆ ಬಂದ ಮೇಲೆ ಭಾಳಷ್ಟು ಜನ ಯುವಕರು, ಚಿಂತಕರು, ಕಾನೂನು ಮತ್ತು ಜನಪರವಾಗಿರ್ತಕ್ಕಂಥವ್ರು, ಸಂವಿಧಾನದ ಆಶಯಗಳನ್ನು ಪರಿಪಾಲನೆ ಮಾಡಬೇಕು ಅಂಥವ್ರು ಸಂಖ್ಯೆ ಹೆಚ್ಚಾಗಿ ಆಡಳಿತದಲ್ಲಿ ಸೂಕ್ಷ್ಮತೆಯನ್ನು, ಪಾರದರ್ಶಕತೆಯನ್ನು, ಪ್ರಾಮಾಣಿಕತೆಯನ್ನು ಬರಲಿಕ್ಕೆ ಎಚ್ಚರಿಕೆ ಗಂಟೆಯಾಗಿ ಕೆಲಸ ಮಾಡುವಂಥ ದೊಡ್ಡ ಸಮುದಾಯವೇ ಇದೆ. ಎಚ್ಚರಿಕೆ ಗಂಟೆಯಾಗಿ, ಆ್ಯಸ್ ಎ ವಾಚ್ ಡಾಗ್ ಇದ್ದಾರೆ. ಈಗ ಈ ಕಾಯ್ದೆಯ ಮಹತ್ವವನ್ನು ಅರಿತು ಕೆಲವು ನಾಯಿ ಕೊಡೆಗಳು ಉಟ್ಕೊಂಡಿದ್ದಾವೆ, ನಾಯಿ ಕೊಡೆಗಳು ಉಟ್ಕೊಂಡಿದ್ದಾವೆ. ಈ ಕಾಯ್ದೆಯನ್ನು ಹಿಡ್ಕೊಂಡ್ರೆ ಎಷ್ಟು ನಮಗೆ ವ್ಯಕ್ತಿಗತವಾಗಿ ಲಾಭ ಆಗುತ್ತೆ, ಯಾರನ್ನು ಮಟ್ಟ ಹಾಕ್ಬೋದು, ಹೇಗೆ ಮುಗಿಸ್ಬೋದು ಅನ್ನುವಂಥ ಕಾಯ್ದೆಯ ಮೂಲ ಉದ್ದೇಶಕ್ಕೆ ಮತ್ತು ಅದರ ಚಾರಿತ್ರಿಕ ಹಿನ್ನೆಲೆಗೆ, ಸಂವಿಧಾನದ ಆಶಯಕ್ಕೆ ವ್ಯತಿರಿಕ್ತವಾಗಿ ಈ ಕಾಯ್ದೆಯನ್ನು ದುರ್ಬಳಕೆ ಮಾಡ್ತಕ್ಕಂಥ ಜನರ ಗುಂಪು ಸೃಷ್ಟಿಯಾಗ್ತಾಯಿದೆ. ಇವರು ಕೆಲವು ಸಮಯ ರಾಜಕೀಯ ಎದುರಾಳಿಗಳಿಗೆ ಇನ್ನೊಂದು ಗುಂಪಿನ ರಾಜಕೀಯ ಅವರನ್ನು ತಮ್ಮ ಕೈಗೊಂಬೆಗಳಾಗಿ ಬಳಸ್ಕೋಬೋದು, ಆಗದೇ ಇರೋರನ್ನ ಇನ್ನೊಂದು ಕಡೆ ಅಣಿಸ್ಲಿಕ್ಕೆ ಮಣಿಸ್ಲಿಕ್ಕೆ ಮಾಡ್ಬೋದು. ಇವೆಲ್ಲವೂ ಕೂಡ ಈ ಕಾಯ್ದೆಯ ಮೂಲ ಉದ್ದೇಶಕ್ಕೆ ಕೊಡಲಿ ಪೆಟ್ಟಾಗ್ತಾ ಇದ್ದಾವೆ. ಇದು ಆಗದೇ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸೋದಕ್ಕೆ ಪಂಚಾಯತಿಗಳು ನೋಡಿ, ಯಾವ ಪಿ ಡಿ ಒ, ಯಾವ ಪಂಚಾಯತಿಯವರು ಯಾರೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಯಾವ ಇಂಜಿನಿಯರ್ಗಳು ಅಥವಾ ಬೇರೆ ಬೇರೆ ಯಾವ ಯಾರ ಕೈಲಿ ಸಿಕ್ಕಿ ಫೇಕ್ ಇನ್ಫಾರ್ಮೆಂಟ್ಸ್ ಇರ್ತಾರಲ್ಲ, ಆ್ಯಕ್ಟಿವಿಸ್ಟ್, ಫೇಕ್ ಆ್ಯಕ್ಟಿವಿಸ್ಟ್ಸ್, ಅವ್ರ ಕೈಗೆ ಸಿಕ್ಕಿದ್ರೆ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಬ್ಲ್ಯಾಕ್ ಮೇಲ್ ಮಾಡೋದು, ಎಕ್ಸ್ಟ್ರಾಕ್ಷನ್ ಮಾಡೋದು, ಈ ಥರ ಈ ಕಾಯ್ದೆ ದುರುಪಯೋಗ ಮಾಡಿಕೊಂಡು ಈ ಕಾಯ್ದೆಯ ಮೂಲ ಉದ್ದೇಶವನ್ನು ದುರ್ಬಲಗೊಳಿಸಿ ಜನರಿಗೆ ಬೇಕಾದಂಥ ಈ ಒಂದು ಕಾಯ್ದೆಯನ್ನೇ ವಿಫಲಗೊಳಿಸಿ ನಂಬಿಕೆಯನ್ನು ತೊಡೆದು ಹಾಕುವಂಥ ರೀತಿಯಲ್ಲಿ ಆ ಒಂದು ಫೇಕ್ ಆ್ಯಕ್ಟಿವಿಸ್ಟ್ ಕೈಗೆ ಈ ಕಾಯ್ದೆ ಸಿಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕಾದ್ದು ಇದರ ಪರವಾಗಿರ್ತಕ್ಕಂಥ ಎಲ್ಲ ಧ್ವನಿಗಳ ಮುಖ್ಯ ಆದ್ಯ ಕರ್ತವ್ಯ ಆಗಬೇಕು. ಈ ಕಾಯ್ದೆ ಅತ್ಯಂತ ಮಹತ್ತರವಾದದ್ದು. ಈ ಕಾಯ್ದೆಯ ಮೂಲಕ ಉತ್ತಮ, ಪಾರದರ್ಶಕ, ಪ್ರಾಮಾಣಿಕ ಆಡಳಿತವನ್ನು ಕೊಡಲಿಕ್ಕೆ ಇದೊಂದು ದೊಡ್ಡ ಶಕ್ತಿಯಾಗಿದೆ. ಅಷ್ಟಕ್ಕೆ ಸೀಮಿತವಾಗಿ ಅನ್ಯ ಉದ್ದೇಶಕ್ಕೆ ಅನ್ಯರು ತಮ್ಮ ಸ್ವಾರ್ಥಕ್ಕೆ ಈ ಕಾಯ್ದೆಯನ್ನು ಬಳಸ್ಕೊಳ್ಳೋದ ರೀತಿಯಲ್ಲಿ ತಾವೆಲ್ಲ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ಮನವಿ ಮಾಡಿ, ಇಂಥ ಒಂದು ಮಹತ್ತರವಾದಂಥ ಕಾಯ್ದೆಯ ಬಗ್ಗೆ ನೀವು ಸಂಘಟಿಸಿರ್ತಕ್ಕಂಥ ಒಂದು ಸೆಮಿನಾರು ಉತ್ತಮ ಫಲಿತಾಂಶದಿಂದ ಈ ಕಾಯ್ದೆಯ ಮೂಲ ಉದ್ದೇಶ, ಧ್ಯೇಯೋದ್ದೇಶಗಳನ್ನು ರಾಜ್ಯ ದೇಶದ ಉದ್ದಗಲಕ್ಕೂ ಪ್ರಸರಿಸುತ್ತಾಗಲಿ ಅಂತ ಹೇಳಿ ನಿಮಗೆ ಶುಭ ಕೋರಿ ನಾನು ತಮ್ಮಗಳಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
Thank you so much, sir.